Hi, hello, namaste, welcome back to Vishalakshi thulu channel. ಯಾನಿತ್ತೆ ಕಾಂಡದ ನಾಷ್ಟಗು idli sambar ಮಲ್ತೊಂದುಲ್ಲೆ. ಬಂದಲ ಆಯ್ಕ್ ಉರ್ಗುದುಂಡು. ಇತ್ತೆ ಇಡ್ಲಿ ಬೇಯರೆ ದೀವೊಂದುಲ್ಲೆ. ಅಂಚನೆ ಟಿಫಿನ್ಗ್ ಆಪುನಂದು ಕಾಂಡೆ ಬೇಗ ರೆಡಿ ಮಲ್ತೊಂದುಲ್ಲೆ. ಇಡ್ಲಿ ಬೇಯರೆ ದೀಯೆ. ಅಂಚನೆ ಸಾಂಬಾರ್ಗ್ ಕಾಚಿ ಕುಂಬಳ, ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ, ಶುಂಠಿ, ದಾಲ್ ಪೂರ ಬೇಪಾದಿತ್ತೆ. ಅವೆನಿತ್ತೆ ಬೇತೆ ಮಲ್ಲ ತಪಲೆ ಪಾಡ್ದು ಐಕ್ ಸಾಂಬಾರ್ದ ಪೊಡಿ, ಬೆಲ್ಲ, ಪುಲಿ ಪೂರ ಪಾಡ್ದು ರೆಡಿ ಮಲ್ತೊಂದುಲ್ಲೆ. ಇತ್ತೆ ತುಂಡು ಬೆಲ್ಲಲ ಸಾಂಬಾರ್ದ ಪೊಡಿಲ ಪಾಡೊಂದುಲ್ಲೆ. ಅಂಚನೆ ಪುಲಿ ಅವೆನ್ ಇತ್ತೆ ನೀರ್ಗೆತ್ತ್ ಪಾಡೊಡು. ಒಗ್ಗರಣೆ ಕೊರ್ರೆ ಬೇಸೊಪ್ಪು, ಬೆಳ್ಳುಳ್ಳಿ, ಮುಂಚಿ ಪೂರ ರೆಡಿ ಮಲ್ತಿತ್ತೆ. ಒಂದು ಸೈಡ್ ಇಡ್ಲಿ, ಒಂದು ಸೈಡ್ ಸಾಂಬಾರು ರೆಡಿ ಉಂಡು.
ಇತ್ತೆ ಐಕ್ ಹಿಂಗ್ ಪಾಡೊಂದುಲ್ಲೆ. ಅವೆನ್ ಚೂರು ನೀರುಡು ಕಲಡದ್ ಪಾಡೊಂದುಲ್ಲೆ. ಸಾಂಬಾರ್ ರೆಡಿ ಆಂಡ್. ಇತ್ತೆ ಐಕ್ ಒಗ್ಗರ್ಣೆಗ್ ಸಾಸಿಮಿ, ಬೆಳ್ಳುಳ್ಳಿ, ಬೇಸೊಪ್ಪು, ಮುಂಚಿ ಪಾಡ್ದ್ ಒಗ್ಗರಣೆ ಕೊರೊಂದುಲ್ಲೆ.
ಇತ್ತೆ ಆಯನ್ ಶಾಲೆ ಬುಡ್ರೆ ಪೋವೊಂದುಲ್ಲೆ. ಟೀಚರೆಗ್ ಕೊರೆ ರಡ್ಡ್ ರೋಸ್ ಪತೊಂದೆ. ಹಾಯ್ ಗೈಸ್, ಯಾನಿತ್ತೆ ಬಯ್ಯದ ವನಸುಗು ಟೊಮೆಟೊ ಸಾರು ಬೊಕ್ಕ ಬೆಂಡೆ ಸುಕ್ಕ ಮಲ್ತೊಂದುಲ್ಲೆ. ಇನಿತ ಒಂಜಿ ಕಿನ್ಯ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. Thank you for watching. See in the next vlog.